ಪ್ರಮಾಣ ಪತ್ರನ EC ಅವ್ರು ರದ್ದು ಮಾಡ್ಯಾರ ಅಂತಂದ್ರೆ ಅವ್ರ ಅಧ್ಯಕ್ಷ ಸ್ಥಾನದೊಳಗೆ ಮುಂದುವರಿಯೋಕೆ ಅಧಿಕಾರ ಇಲ್ಲ.
ಬಟ್ 3B but ಈ ಅವ ಈಗ ಏನದಾರ 2A ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟಿದ್ದು ಒಂದು ಜಾತಿ ಸರ್ಟಿಫಿಕೇಟ್ ತೊಗೊಂಡು.
ಕಾಂಗ್ರೆಸ್ ಮುಖಂಡನ ಕೈವಾಡದಿಂದ ನಕಲಿ ಜಾತಿ ಪ್ರಮಾಣ ಪತ್ರ ನೀಡಿ ಅಧ್ಯಕ್ಷನಾದ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕೊಟ್ಟಿ ಜಾತಿ ಪ್ರಮಾಣ ಪತ್ರ ನೀಡಿ ಮುಗದ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೇರಿದ ರವಿ ಕಸ್ಮಳ್ಗಿ ಅವರನ್ನು ಕೂಡಲೇ ಸ್ಥಾನದಿಂದ ಕೆಳಗಿರಿಸಬೇಕು ಎಂದು ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ ಸೆರೆವಾಡ್ ಹೇಳಿದರು. ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮುಗದ ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯ ಅಧ್ಯಕ್ಷ ಸ್ಥಾನವು 2A ವರ್ಗಕ್ಕೆ ಮೀಸಲಾಗಿತ್ತು. ಆದರೆ ಅಧ್ಯಕ್ಷ ಸ್ಥಾನದ ದುರಾಸೆಯಿಂದ ರವಿ ಕಸ್ಮಳ್ಗಿ ಅವರು ಜೈನ ದಿಗಂಬರ 3B ಜಾತಿಯವರಾಗಿದ್ದರು. ಜೈನ ಬುಗ 2A ಜಾತಿ ಪ್ರಮಾಣ ಪತ್ರವನ್ನು ಪಡೆದುಕೊಂಡು ಅಧ್ಯಕ್ಷರಾಗಿದ್ದಾರೆ ಎಂದು ಮಂಜುನಾಥ್ ಸೆರೆವಾಡ್ ಅವರು ಆರೋಪಿಸಿದ್ದಾರೆ. ರವಿ ಕಸ್ಮಳ್ಗಿ ಅವರು ಪಡೆದ ಕೊಟ್ಟಿ ಜಾತಿ ಪ್ರಮಾಣ ಪತ್ರವನ್ನು ಉಪವಿಭಾಗಾಧಿಕಾರಿ ಸಲಾಂ ಹುಸೇನ್ ರದ್ದುಪಡಿಸಿ ಆದೇಶ ನೀಡಿದ್ದಾರೆ. ಆದರೂ ರವಿ ಕಸ್ಮಳ್ಗಿ ಕಳೆದ 1.5 ವರ್ಷದಿಂದ ಅಧ್ಯಕ್ಷ ಸ್ಥಾನವನ್ನು ಅನುಭವಿಸುತ್ತಿದ್ದಾರೆ. ಕೂಡಲೇ ಅವರ ಮೇಲೆ ಕ್ರಮ ಕೈಗೊಂಡು 2A ಪ್ರವರ್ಗದ ಅರ್ಹ ಸದಸ್ಯರಿಗೆ ಅಧ್ಯಕ್ಷ ಸ್ಥಾನವನ್ನು ನೀಡಬೇಕೆಂದು ಆಗ್ರಹಿಸಿದರು. ಕಾಂಗ್ರೆಸ್ ಮುಖಂಡರ ಕೈವಾಡದಿಂದ ರವಿ ಕಸ್ಮಳ್ಗಿ ಅಧ್ಯಕ್ಷ ಸ್ಥಾನವನ್ನು ಮುಂದುವರಿಸಿದ್ದಾರೆ. ಈ ಕುರಿತು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಆದರೂ ಕ್ರಮ ಕೈಗೊಳ್ಳುತ್ತಿಲ್ಲ. ಇನ್ನು ಒಂದು ವರ್ಷ ಅಧಿಕಾರಾವಧಿಯಲ್ಲಿದ್ದು ರವಿ ಕಸ್ಮಳ್ಗಿಯನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿರಿಸಬೇಕೆಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾದ ರವಿ ಕೆಂಗಾನೂರ್, ಕಲ್ಲಪ್ಪ ಹಟ್ಟಿ, ತವನಪ್ಪ ಕುರ್ಕುರಿ, ನಾಗೇಂದ್ರ ಕೆಂಪಣ್ಣವರ್, KS ಮುದ್ದಿ ಇನ್ನಿತರರು ಇದ್ದರು.
ನಾನು ಮಂಜುನಾಥ್ ನಿಂಗಪ್ಪ ಶೆರೆವಾಡ, ಮಾಜಿ ಮುಗದ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹಾಗೂ ಹಾಲಿ ಸದಸ್ಯ. ಈಗ ನಮ್ಮ ಮುಗದ ಗ್ರಾಮ ಪಂಚಾಯತಿಗೆ ಕಳೆದ 2023ರಲ್ಲಿ ಎರಡನೇ ಅವಧಿಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಒಂದು ಚುನಾವಣೆ ನಡೆದಾಗ ಅದು ಮೀಸಲಾತಿ ಹಿಂದುಳಿದ ಅವರ್ಗದ ಬಂದಿತ್ತು. ಆದರೆ ರವಿ ಚಂದ್ರಪ್ಪ ಕಸಮಳಿಗೆ ಅನ್ನೋರು ಒಂದು ಅಧ್ಯಕ್ಷ ಆಗಬೇಕನ್ನುವಂಥ ಒಂದು ದುರಾಸೆಯಿಂದ ಏನು ಮಾಡಿದರು, ಅವರು 3Bಯಲ್ಲಿ ಬಂದರೂ ಕೂಡ ಹಿಂದೂ ಬೋಗಾರ್ ಅಂಥೇಳಿ 2A certificate ತೆಗೆಸ್ಕೊಂಡು ಆ ಕೊಟ್ಟಿ ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಈಗ ಅಧ್ಯಕ್ಷ ಹುದ್ದೆಗೆ ಆಯ್ಕೆ ಆಗಿದ್ದರು. ಅದನ್ನು ನಾವು ಪ್ರಶ್ನೆಯನ್ನು ಮಾಡಿದಾಗ ಮಾನ್ಯ ಚುನಾವಣಾಧಿಕಾರಿಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲ, ನೀವು ತಹಸೀಲ್ದಾರ್ ಹತ್ರ ಮಾತಾಡಬೇಕು ಅಂತಂದಾಗ ನಾವು ಗ್ರೇಡ್ 2 ತಹಸೀಲ್ದಾರ್ ಅವ್ರ ಹತ್ರ ನಮ್ಮ ಮನವಿಯನ್ನು ಇಟ್ಟಿವಿ. ಅವರು ಒಂದು 6 ತಿಂಗಳು ಮುದ್ದತ್ತನ್ನು ತೆಗೆದುಕೊಂಡು ನಮ್ಮ ಯಾವುದೇ ಒಂದು ದಾಖಲೆಗಳನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ಅವ್ರ ಪರವಾಗಿ ಆದೇಶವನ್ನು ಮಾಡಿದರು. ಆ ಒಂದು ಆದೇಶವನ್ನು ನಾವು ಉಪ ವಿಭಾಗಾಧಿಕಾರಿಗಳ ಹತ್ರ ಮೇಲ್ಮನವಿಯನ್ನು ಹೋದಾಗ ಅವರು ಆ ಎಲ್ಲ ದಾಖಲೆಗಳನ್ನು ಚೆನ್ನಾಗಿ ಪರಿಶೀಲನೆ ಮಾಡಿ ಗ್ರೇಡ್ 2 ತಹಸೀಲ್ದಾರ್ ಅವರು ಕೊಟ್ಟಂಥ ಏನೋ ಒಂದು ಜಾತಿ ಪ್ರಮಾಣ ಪತ್ರ ಇದೆ, ಅದು ತಪ್ಪಾಗಿದೆ ಅಂತ ಹೇಳಿ ಆದೇಶವನ್ನು ಮಾಡಿದರು. ಆ ಆದೇಶವನ್ನು ನಾವು ಎಲ್ಲ ಅಧಿಕಾರಿಗಳಿಗೆ, ಅಂದರೆ ತಹಸೀಲ್ದಾರ್ ಅವರು, ZP, TP, ಆಮ್ಯಾಗೆ ಟೋಟಲ್ ಗ್ರಾಮ ಪಂಚಾಯತಿ ಹಿಡ್ಕೊಂಡು EC ಅವರು DC ಅವ್ರ ಮಟನೂ ಆ ಒಂದು ಆದೇಶ ಪ್ರತಿಯನ್ನು ಹಚ್ಚಿ ಅವರ ಅಧ್ಯಕ್ಷ ಸ್ಥಾನವನ್ನು ರದ್ದು ಮಾಡ್ಬೇಕಂತೇಳಿ 2 ತಿಂಗಳಿಂದ ಹೋರಾಟ ಮಾಡಕತ್ರೂ ಕೂಡ ನಮಗೆ ಯಾವುದೇ ಒಂದು ಸ್ಪಂದನೆಯನ್ನು ಕೊಡ್ತಾ ಇಲ್ಲ ಯಾರು. ಅದು ಏನು ರಾಜಕೀಯ ಒತ್ತಡ ಇತ್ತು ಏನೋ ಗೊತ್ತಿಲ್ಲ. ಅವರ ಅಧ್ಯಕ್ಷ ಸ್ಥಾನ ಅವರು ಕೊಟ್ಟಂಥ ಒಂದು ಇದೇ ರದ್ದಾಗೈತೆ ಅಂತಂದ್ರೆ, ಜಾತಿ ಪ್ರಮಾಣ ಪತ್ರನ EC ಅವ್ರು ರದ್ದು ಮಾಡ್ಯಾರ ಅಂತಂದ್ರೆ ಅವ್ರ ಅಧ್ಯಕ್ಷ ಸ್ಥಾನದೊಳಗೆ ಮುಂದುವರಿಯೋಕೆ ಅಧಿಕಾರ ಇಲ್ಲ. ಅದಕ್ಕೆ ಇದನ್ನು ಎಲ್ಲ ಅಧಿಕಾರಿಗಳು ಆದಷ್ಟು ಬೇಗನೆ ಇದ್ರ ಕಡೆ ಗಮನ ಕೊಟ್ಟು ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಅವ್ರು ಕೊಟ್ಟಂಥ ಗ್ರೇಡ್ 2 ತಹಸೀಲ್ದಾರರು ಕೊಟ್ಟಂಥ ಜಾತಿ ಪ್ರಮಾಣ ಪತ್ರವನ್ನು ರದ್ದು ಮಾಡ್ಯಾರ. ಅವ್ರನ್ನ ತೆಗೆದು ಹಾಕ್ಬೇಕು ಸರ್. ರಾಜೀನಾಮೆ ಕೊಡುವಂಥ ಪ್ರಶ್ನೆನೇ ಇಲ್ಲ ಸರ್ ಅದ್ರಾಗ.
ಮೊದಲು ಹಾಕಿ.
ಅಂದರೆ ಈಗ ಅವರು ರವಿಚಂದ್ರಪ್ಪ ಕಸ್ಮಳಿಗೆ ಅನ್ನೋರು ಒಂದು ಕೊಟ್ಟಿ ಜಾತಿ ಸರ್ಟಿಫಿಕೇಟ್ ತೊಗೊಂಡು, ಅಂದ್ರೆ ಜೈನ ಬೋಗಾರ ಅಂಥೇಳಿ ಸರ್ಟಿಫಿಕೇಟ್ ತೊಗೊಂಡು ಅವರು ಒಂದು ಅಧ್ಯಕ್ಷನಾತೆಯಿಂದ ಮುಂದುವರೆದಾರೆ. ಬಟ್ ಅವರು ಆ್ಯಕ್ಚುಲಿ ವಾಸ್ ಜೈನ ದಿಗಂಬರ. ಅದರ ಬಗ್ಗೆ ನಾವು ಸಾಕಷ್ಟು ಸಲ ಇಲ್ಲಿ AC ಅವ್ರ ಕಡೆ ಕೇಸ್ ನಡೆದು ಅದರ ಬಗ್ಗೆ ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಅವರು ಆದೇಶ ಮಾಡಿದ್ದು ಅದೇ ರೀ. ಏನು ಅವರು ಕೊಟ್ಟಿ ಜಾತಿ ಸರ್ಟಿಫಿಕೇಟು ಅವರು ಜೈನ ದಿಗಂಬರಲ್ಲ, ಇದು ಜೈನ ಬೋಗಾರಲ್ಲ, ಜೈನ ದಿಗಂಬರ ಅಂಥೇಳಿ ಅವರು ಕನ್ಸಿಡರ್ ಆಕ್ಕಾರ. ಅದಕ್ಕೆ ಇವರು ಡೆಪ್ಯೂಟಿ ತಹಸೀಲ್ದಾರ್ ಮಾಡಿದಂಥ ಆದೇಶ ನಾನು ರದ್ದುಗೊಳಿಸೀನಿ ಅಂಥೇಳಿ ಆದೇಶ ಮಾಡ್ಯಾರ. ಆಮ್ಯಾಗ ಇದಷ್ಟೇ ಅಲ್ಲದೆ ಅವರು ಅವನ ಹೆಂಡತಿ ಮತ್ತು ಮಕ್ಕಳು ಹಾಗೂ ಅವರ ತಂದೆ ತಾಯಿ ಎಲ್ಲರ ಜಾತಿ ಸರ್ಟಿಫಿಕೇಟ್ನನ್ನು ನಾವು ಕೊಟ್ಟು ಹಾಜರುಪಡಿಸೀವಿ. ಅದರಲ್ಲಿ ಸಹ ಜೈನ ದಿಗಂಬರ ಅಂಥೇಳಿ ಇವರು ಇದೆ.
3B.
ಬಟ್ 3B, but ಅವ ಈಗೇನದಾರ 2A ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟಿದ್ದು ಒಂದು ಜಾತಿ ಸರ್ಟಿಫಿಕೇಟ್ ತೊಗೊಂಡು ಅಧ್ಯಕ್ಷನಾತೆ ಆಗ್ಬೇಕನ್ನೋ ದುರಾಸೆಯಿಂದ ಅವ ಒಂದು ಕೊಟ್ಟಿ ಜಾತಿ ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ. ಅದಕ್ಕೆ ಅವನ ಸದಸ್ಯತ್ವದಿಂದ ವಜಾಗೊಳಿಸ್ಬೇಕು.